ಮಧ್ಯ ಭಾರತದ ದಟ್ಟವಾದ ಅರಣ್ಯವೊಂದರಲ್ಲಿ ಭಾಸುರಕನೆಂಬ ಬಲಶಾಲಿಯಾದ ಸಿಂಹವೊಂದು ವಾಸಿಸುತ್ತಿತ್ತು. ಆ ಸಿಂಹ ಅರಣ್ಯದಲ್ಲಿನ ಇತರ ಪ್ರಾಣಿಗಳನ್ನು ಹಿಂಸಿಸಿ ಕೊಲ್ಲುತ್ತಿತ್ತು. ಸಿಂಹರಾಜನ ಉಪಟಳವನ್ನ ತಾಳದೆ ಸಾಧು ಪ್ರಾಣಿಗಳಾದ ಮೊಲ, ಕಡವೆ, ಹರಿಣಗಳು, ನೀರಾನೆಗಳು ಇವುಗಳು ಸಭೆ ನಡೆಸಿ ಗಜರಾಜನ ಮುಂದಾಳತ್ವದಲ್ಲಿ ಸಿಂಹರಾಜನಿದ್ದಲ್ಲಿಗೆ ಬಂದು ತಮ್ಮ ಕಷ್ಟವನ್ನ ತೋಡಿಕೊಂಡು ವಿನೋದಕ್ಕಾಗಿ ದುರ್ಬಲ ಪ್ರಾಣಿಗಳನ್ನ ಕೊಲ್ಲಬಾರದೆಂದು ಬೇಡಿಕೊಂಡವು. ಭಾಸುರಕನೆಂಬ ಹೆಸರಿನ ಸಿಂಹರಾಜ ಸ್ವಲ್ಪ ಹೊತ್ತು ಯೋಚಿಸಿ ಆನೆಗೆ ಹೀಗೆ ಹೇಳಿತು.
ಗಜರಾಜ, ಇನ್ನು ಮುಂದೆ ಮಧ್ಯಾಹ್ನದ ವೇಳೆಗೆ ನನ್ನ ಭೋಜನಕ್ಕಾಗಿ ಸರದಿ ಪ್ರಕಾರ ದಿನಕ್ಕೊಂದು ಪ್ರಾಣಿಯನ್ನ ಕಳುಹಿಸುವಂತೆ ನೀನು ನೋಡಿಕೊಳ್ಳಬೇಕು. ಒಂದು ವೇಳೆ ಯಾವ ಪ್ರಾಣಿಯೂ ಬರದೇ ಇದ್ದಲ್ಲಿ ನಾನು ನಿಮ್ಮೆಲ್ಲರನ್ನ ಶಿಕ್ಷಿಸದೆ ಬಿಡೆನು.
ಆ ದಿನದಿಂದ ಅರಣ್ಯದಲ್ಲಿ ಎಲ್ಲಾ ಪ್ರಾಣಿಗಳು ನಿರ್ಭಯವಾಗಿ ಓಡಾಡಿಕೊಂಡಿದ್ದವು. ಪ್ರತಿದಿನವೂ ಒಂದು ಪ್ರಾಣಿಯನ್ನು ಸಿಂಹದ ಆಹಾರಕ್ಕಾಗಿ ಕಳುಹಿಸುತ್ತಿದ್ದವು. ಒಂದು ದಿನ ದೀರ್ಘಕರ್ಣನೆಂಬ ಮೊಲದ ಸರದಿ ಬಂದಿತು. ಬುದ್ಧಿವಂತನಾದ ಆ ಮೊಲ ತನಗೆ ಬಂದ ಅಪಾಯವನ್ನ ಹೇಗೆ ತಪ್ಪಿಸಬಹುದೆಂದು ಯೋಚಿಸುತ್ತಾ ಸಿಂಹದ ಗವಿಯ ಬಳಿ ಬರ್ತಾ ಇತ್ತು. ಪ್ರಾಣ ಭಯದಿಂದ ಆ ಮೊಲಕ್ಕೆ ಬಾಯಾರಿಕೆ ಆದಂತಾಗಿ ಅಲ್ಲಿಯೇ ಸಮೀಪದಲ್ಲಿದ್ದ ಬಾವಿಯನ್ನ ಇಣುಕಿ ನೋಡಿತು. ಆ ಮೊಲದ ಪ್ರತಿಬಿಂಬ ನೀರಿನಲ್ಲಿ ಕಂಡದ್ದೇ ಅದಕ್ಕೆ ಒಂದು ಉಪಾಯ ಹೊಳೆಯಿತು. ಇದನ್ನ ಸಿಂಹದ ಮೇಲೆ ಹೂಡುವೆನು ಅಂತ ನಿರ್ಧಾರ ಮಾಡಿ ಭಾಸುರಕನ ಗುಹೆಯ ಬಳಿ ಬಂದಿತು ದೀರ್ಘಕರ್ಣ. ಭಾಸುರಕ ಸಿಂಹಕ್ಕೆ ಊಟದ ಹೊತ್ತು ಮೀರಿ ಹೋಗಿತ್ತು. ಹಸಿವೆಯಿಂದ ಕೋಪದಿಂದ ಆ ಸಿಂಹ ಮೊಲಕ್ಕೆ ಹೀಗೆ ಹೇಳಿತು.
ಲೋ ಚೋಟುದ್ದದ ಮೊಲವೇ, ನೀನು ಇಷ್ಟು ತಡವಾಗಿ ಯಾಕೆ ಬರ್ತಾ ಇದ್ದೀಯಾ? ನಿನ್ನನ್ನ ದಾರಿ ಮಧ್ಯದಲ್ಲಿ ಯಾರಾದರೂ ತಡೆದು ನಿಲ್ಲಿಸಿದ್ದಲ್ಲಿ ಅವನನ್ನ ಮೊದಲು ತಿಂದು ತೇಗಿ ಆಮೇಲೆ ನಿನ್ನನ್ನ ತಿನ್ನುವೆ.
ದೀರ್ಘಕರ್ಣನಾದರೂ ಭಯದಿಂದ ನಡುಗುತ್ತಾ ಸಿಂಹಕ್ಕೆ ಹೀಗೆ ಉತ್ತರವನ್ನ ಕೊಟ್ಟಿತು.
ಬಡವರಾದ ನಾವು ಮಾತಿಗೆ ತಪ್ಪುವುದುಂಟೇ ಮಹಾರಾಜ? ನಿಮ್ಮ ಆಹಾರಕ್ಕೆಂದು ನಾನು ಬೇಗ ಬೇಗನೆ ಗುಹೆಯ ಬಳಿ ಬರ್ತಾ ಇರುವಾಗ ಪ್ರತಾಪಶಾಲಿಯಾದ ಮಹಾಸಿಂಹವೊಂದು ನನ್ನನ್ನು ತಡೆದು ನಿಲ್ಲಿಸಿ ಹೀಗೆ ಹೇಳಿತು: ಎಲ್ಲ ಮೊಲವೇ, ನೀನು ಸಿಂಹದ ಆಹಾರಕ್ಕೆಂದು ಹೋಗ್ತಾ ಇರುವೆಯಾ? ಸಿಂಹವೇನಾದರೂ ಮೊಲವನ್ನು ತಿನ್ನುವುದೇ?
ಅದು ತಿನ್ನುವುದು ಆನೆಯನ್ನ, ನಿನ್ನಂತಹ ಅಲ್ಪ ಪ್ರಾಣಿಯನ್ನು ತಿನ್ನುವುದಾದರೆ ಅದು ಮೃಗರಾಜನಾದ ಸಿಂಹವಲ್ಲ. ಹೋಗು, ನಿನ್ನ ಮಾತನ್ನ ನಾನು ನಂಬೆನು ಅಂತ ನನಗೆ ಬೈದು ಕೊನೆಗೆ ಆ ಸಿಂಹವನ್ನು ನಾನಿದ್ದಲ್ಲಿಗೆ ಕರೆದುಕೊಂಡು ಬಾ ಅಂತ ನನ್ನಲ್ಲಿ ಹೇಳಿತು.
ದೀರ್ಘಕರ್ಣನ ಈ ಮಾತನ್ನು ಕೇಳಿದ ಭಾಸುರಕನಿಗೆ ಮತ್ತಷ್ಟು ಕೋಪ ಬಂತು. ಅದು ಮೊಲದ ಜೊತೆಗೆ ಆ ಬಾವಿಯ ಸಮೀಪ ಬಂದು ಬಾವಿಯ ದಂಡೆಯ ಮೇಲೆ ನಿಂತು ಕೋಪದಿಂದ ಘರ್ಜಿಸಿತು. ಈ ಸಿಂಹದ ಘರ್ಜನೆ ಪ್ರತಿಧ್ವನಿಯಾಗಿ ಕೇಳಿತು. ಆಗ ದೀರ್ಘಕರ್ಣ ಭಾಸುರಕನಿಗೆ ಹೀಗೆ ಹೇಳಿತು.
ದೊರೆಯೇ, ನಿಮ್ಮ ಹೆದರಿಕೆಯಿಂದ ಆ ಸಿಂಹ ಬಾವಿಯೊಳಗೆ ಅವಿತುಕೊಂಡಿದೆ.
ಸಿಟ್ಟಿನಿಂದ ವಿವೇಕ ಜ್ಞಾನವನ್ನು ಮರೆತ ಭಾಸುರಕ ಸಿಂಹ ಆ ಬಾವಿಯಲ್ಲಿ ಬಾಗಿ ನೋಡಿ ಶುಭ್ರ ಜಲದಲ್ಲಿ ತನ್ನದೇ ಪ್ರತಿಬಿಂಬವನ್ನ ಕಂಡು ಇನ್ನೊಂದು ಸಿಂಹವಿದೆ ಅಂತ ಭಾವಿಸಿ ಜೋರಾಗಿ ಘರ್ಜನೆಯನ್ನ ಮಾಡಿತು. ಕೋಪದಿಂದ ಬಾಲವನ್ನ ಎತ್ತಿ ಅಲ್ಲಾಡಿಸುತ್ತಾ ಕುತ್ತಿಗೆಯ ಕೇಸರಗಳನ್ನು ಅಲುಗಾಡಿಸಿ ಯುದ್ಧದ ಉತ್ಸಾಹದಿಂದ ವಿಜೃಂಭಿಸಿತು. ಆ ಬಾವಿಯ ನೀರಿನಲ್ಲಿ ಸಿಂಹದ ಪ್ರತಿಬಿಂಬವೂ ಕೂಡ ಹಾಗೆಯೇ ಮಾಡ್ತಾ ಇತ್ತು. ಇನ್ನೊಂದು ಸಿಂಹ ತನ್ನನ್ನ ಧಿಕ್ಕರಿಸ್ತಾ ಇದೆ ಅಂತ ತಿಳಿದಂತಹ ಭಾಸುರಕ ಭಯಂಕರವಾದ ಘರ್ಜನೆಯೊಂದಿಗೆ ಇನ್ನೊಂದು ಸಿಂಹದ ಮೇಲೆ ಕೋಪದ ಆವೇಶದಲ್ಲಿ ಹಿಂದೆ ಮುಂದೆ ಯೋಚಿಸದೆ ಸಿಡಿಲಿನಂತೆ ನೀರಿಗೆ ಹಾರಿತು. ನೀರಿನಲ್ಲಿ ಮುಳುಗುತ್ತಾ ಮೇಲೆ ಬರಲು ದಾರಿಯಿಲ್ಲದೆ ಭಾಸುರಕ ಸಿಂಹ ಮುಳುಗಿ ಅಸುನೀಗಿತು. ಬುದ್ಧಿವಂತ ಮೊಲವು ಆನಂದದಿಂದ ಕಾಡಿಗೆ ಹಿಂತಿರುಗಿ ಇತರ ಪ್ರಾಣಿಗಳಿಗೆ ನಡೆದ ವೃತ್ತಾಂತವನ್ನ ಹೇಳಿದಾಗ ಅವೆಲ್ಲ ಕುಣಿದು ಕುಪ್ಪಳಿಸಿ ಕಾಡಿನಲ್ಲಿ ಸಂಭ್ರಮಾಚರಣೆಯನ್ನ ಮಾಡಿದವು. ಈ ಕಥೆಯ ನೀತಿ ಏನೆಂದರೆ, ಮೊಲದಂತಹ ಅತಿ ಸಣ್ಣ ಪ್ರಾಣಿಯೂ ಅತಿ ದೊಡ್ಡ ಶಕ್ತಿಶಾಲಿಯಾದಂತಹ ಪ್ರಾಣಿಯನ್ನಾದರೂ ಕೂಡ ತನ್ನ ಯುಕ್ತಿ ಬುದ್ಧಿಶಕ್ತಿಯಿಂದ ಸೋಲಿಸಬಲ್ಲದು ಎಂಬುದಾಗಿದೆ.